Hi beautiful divine soul, welcome to Silver Line. ಇವತ್ತು divine message ತೆಗಿತಿದ್ದೇನೆ. ಇದು 2ನೇ ತಾರೀಕು ಶ್ರಾವಣ ಅಮಾವಾಸ್ಯೆ ಇದೆ. ಈ ಅಮಾವಾಸ್ಯೆ ನಿಮಗೆ ದೇವರು ಏನು ಮೆಸೇಜ್ ಕೊಡ್ತಿದ್ದಾರೆ ಅಂತ ಹೇಳಿ ನೋಡುವ. ಸಬ್ಸ್ಕ್ರೈಬರ್ ಲೈಕ್ ಮಾಡಿದವರಿಗೆ ಸ್ಪೆಷಲ್ thank you. ಇದು general reading, as a guidance ಆಗಿ ತಗೊಳ್ಳಿ. ಶ್ರಾವಣ ಅಮಾವಾಸ್ಯೆ ಸೆಪ್ಟೆಂಬರ್ 2. 3 ಕಾರ್ಡ್ ತೆಗಿತಿದ್ದೇನೆ. Firm foundation, prosperity begins, crown chakra, bottom of the deck hope. ಇಲ್ಲಿ ನಿಮಗೆ ಯೂನಿವರ್ಸ್ ಏನು ಹೇಳ್ತಿದ್ದಾರೆ ಅಂತ ಹೇಳಿದರೆ, ನಿಮ್ಮ ಲೈಫಲ್ಲಿ ಸ್ಟೆಬಿಲಿಟಿ ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ತಿದ್ದಾರೆ. ಅಂದರೆ ನಿಮ್ದೀಗ ಕ್ರೌನ್ ಚಕ್ರ ಆಕ್ಟಿವೇಶನ್ ಆಗ್ತಿರ್ಬೋದು ಕೆಲವರಿಗೆ, ತುಂಬ ನಿಮಗೆ ಅಂದರೆ ನೇರಳೆ ಕಲರ್, ಪರ್ಪಲ್ ಕಲರ್ ತುಂಬ ಕಾಣಿಸ್ತಿರ್ಬೋದು, ಅಥವಾ ನಿಮಗೆ 417 ಅಥವಾ ನಿಮಗೆ ತುಂಬ ನಂಬರ್ ಕಾಣಿಸ್ತಿರ್ಬೋದು, 17 ನಂಬರ್ ತುಂಬ ಕಾಣಿಸ್ತಿರ್ಬೋದು ಕೆಲವರಿಗೆ, ಅಥವಾ 17 ತುಂಬ ಇಂಪಾರ್ಟೆಂಟ್ ಇರ್ಬೋದು ನಿಮಗೆ, 4 ನಂಬರ್ ಅಥವಾ 7 1. ಇದು ಹೇಗಂತ ಹೇಳಿದರೆ ನಿಮ್ಮ ಜೀವನದಲ್ಲಿ ಒಂದು ಹೊಸ ಬಿಗಿನಿಂಗ್ ಸ್ಟಾರ್ಟ್ ಆಗೋದ್ರಲ್ಲಿ ಇದೆ ಅಂತ ಹೇಳ್ತಿದ್ದಾರೆ. ಈ ಅಮಾವಾಸ್ಯೆ ಅಂತ ಹೇಳಿದರೆ ಇದೊಂದು ಜೀವನದ ಒಂದು ಹೊಸ ಸ್ಟಾರ್ಟಿಂಗ್ ಅಂತಲೇ ಹೇಳ್ಬೋದು. ಪ್ರತಿ ಅಮಾವಾಸ್ಯೆನೂ ಒಂದು ಹೊಸ ಸ್ಟಾರ್ಟಿಂಗ್ ಅಂತ ಹೇಳಿ. ಸೊ ನೀವಿಲ್ಲಿ ತುಂಬ ಅಂದರೆ ನಿಮ್ಮ ಜೀವನದಲ್ಲಿ ಬೆಟ್ಟದಷ್ಟು ಕಷ್ಟಗಳಿರಲಿ, ಆದರೆ ನೀವು ಸ್ಟ್ರಾಂಗ್ ಆಗಬೇಕು ಅಂತ ಹೇಳ್ತಿದ್ದಾರೆ. ನಿಮ್ಮ ಜೀವನದಲ್ಲಿ ಯಾವುದೇ ಕಷ್ಟಗಳು ಬಂದರೂ ಅಂದರೆ ನೀವು ವಿಚಲಿತರಾಗಬೇಡಿ, ತುಂಬ ಟೆನ್ಷನ್ ಮಾಡ್ಕೊಳ್ಬೇಡಿ ಅಂತ ಹೇಳ್ತಿದ್ದಾರೆ. ಸೊ ಗಟ್ಟಿಯಾಗಿ ಸ್ಟೆಬಿಲಿಟಿಯಾಗಿ ಅಂದರೆ ಸ್ಟ್ರಾಂಗ್ ಆಗಿ ನಿಮ್ಮ ಜೀವನದಲ್ಲಿ ಸ್ಟ್ರಾಂಗ್ ಆಗಿ ಜೀವನದಲ್ಲಿ ಏನು ಬರ್ತದೆ ಅದೆಲ್ಲವನ್ನು ಎದುರಿಸಿ ಅಂತ ಹೇಳ್ತಿದ್ದಾರೆ. ಇಲ್ಲಿ ನಿಮ್ಮದು ಇಂಟ್ಯೂಷನ್ ಪವರ್ ತುಂಬಾನೇ ಸ್ಟ್ರಾಂಗ್ ಆಗ್ತಿದೆ. ಕೆಲವರಿಗೆ ಕ್ರೌನ್ ಚಕ್ರ ಓಪನಿಂಗ್ ಆಗ್ತಾ ಇದೆ, ಆಕ್ಟಿವೇಶನ್. ಇನ್ನು ಮತ್ತೊಂದು ಪ್ರಾಸ್ಪರಿಟಿ, ಇಷ್ಟು ತನಕ ನೀವು ತುಂಬಾ ದಿವಸದಿಂದ ಕಾಯ್ತಿರ್ಬೋದು, ಏನಾದರೂ ನನ್ನ ಜೀವನದಲ್ಲಿ ಸ್ಟಾರ್ಟ್ ಮಾಡಬೇಕು ಅಥವಾ ಏನೋ ಒಂದು ಮಾಡಬೇಕು ಅಂತ ಕಾಯ್ತಿರ್ಬೋದು, ಅಥವಾ ಇದೊಂದು ರಿಲೇಶನ್ಶಿಪ್ ಬೇಕಾದರೂ ಇರ್ಬೋದು ಇದು. ಸೊ ಇದೊಂದು ರಿಲೇಶನ್ಶಿಪ್ ಅಥವಾ ಯಾವುದೇ ಒಂದು ಬಿಸ್ನೆಸ್ ಇರ್ಬೋದು, ಅಥವಾ ಯಾವುದೇ ಒಂದು ನಿಮ್ಮದು ಹೊಸ ಪ್ರಾಜೆಕ್ಟ್ ಇರ್ಬೋದು, ಇದೀಗ ಸ್ಟಾರ್ಟ್ ಮಾಡುವಂಥ ಟೈಮ್ ಬರ್ತಾ ಇದೆ ಅಂತ ಹೇಳ್ತಿದ್ದಾರೆ. ಸೊ ಅದರಲ್ಲಿ ಮೇಜರ್ ಕಾರ್ಡ್ ಬಂದಿದೆ, ಹೋಪ್. ಅಂದರೆ ಜೀವನದಲ್ಲಿ ಭರವಸೆ ಯಾವತ್ತೂ ಕಳ್ಕೋಬೇಡಿ ಅಂತ ಹೇಳ್ತಿದ್ದಾರೆ. 70 ನಂಬರ್ ಬಂದಿದೆ. ಹೋಪ್ ಅಂತ ಹೇಳಿದ್ರೆ ಕೆಲವೊಮ್ಮೆ ನಾವು ಅನ್ಕೊಂಡಿರ್ಬೋದು ನನ್ನ ಜೀವನದಲ್ಲಿ ಏನು ನಡೆಯುವುದೇ ಇಲ್ಲ, ಮಿರಾಕಲ್ಸ್ ಆಗುದೇ ಇಲ್ಲ ಅಂತೇಳಿ ನಾವು ಅನ್ಕೊಂಡಿರ್ಬೋದು. ಆದರೆ ಇಲ್ಲಿ ಹೇಳ್ತಿದ್ದಾರೆ ಅಂದರೆ ಇಂಪಾಸಿಬಲ್ ಬಿಕಮ್ the possible ಅಂತೇಳಿ. ಅಂದರೆ ನೀವು ಯಾವುದು ಇಂಪಾಸಿಬಲ್ ಅಂತ ಅನ್ಕೊಂಡಿದ್ದೀರಾ ಅದೆಲ್ಲ ನಿಮ್ಮ ಜೀವನದಲ್ಲಿ ಪಾಸಿಬಲ್ ಆಗ್ತದೆ. ಸೊ ಭರವಸೆ, ಹೋಪ್ ಇರಲಿ ಅಂತ ಹೇಳ್ತಿದ್ದಾರೆ ಯೂನಿವರ್ಸ್ ನಿಮಗೆ. ಒಂದೆರಡು ಕಾರ್ಡ್ ತೆಗಿತಿದ್ದೇನೆ. ಇಲ್ಲಿ ನೀವು ಅಂದರೆ ಇಲ್ಲಿ ನಿಮ್ಮ ರೂಟ್ ಚಕ್ರದ ಮೇಲೆ ನೀವು ತುಂಬಾನೇ ವರ್ಕ್ ಮಾಡಬೇಕಾಗ್ತದೆ, ಅಥವಾ ನೀವು ತುಂಬ ಸ್ಟ್ರಾಂಗ್ ಆಗಿ ನೀವು ಸ್ಟ್ಯಾಂಡ್ ಆಗಬೇಕಾಗ್ತದೆ. Queen of Wands, 4 ತುಂಬ ಇಂಪಾರ್ಟೆಂಟ್ ಇದೆ. 2 ಆಫ್ ಕಪ್ಸ್. ಇಲ್ಲಿ ಕೆಲವರಿಗೆ ರಿಯೂನಿಯನ್ ಅಂದರೆ ಪಾರ್ಟ್ನರ್ಶಿಪ್ ಇದೆ. ನಿಮ್ಮ ಪಾರ್ಟ್ನರ್ ಬಂದು ರಿಯೂನಿಯನ್ ಆಗ್ಬೋದು, ಕಮಿಟ್ಮೆಂಟ್ ಕೊಡ್ಬೋದು, ಮ್ಯಾರೇಜ್ ಆಗ್ಬೋದು. ಇನ್ನು ಕೆಲವರ ಜೀವನದಲ್ಲಿ ಒಂದು ಕ್ಯಾರಿಯರ್ ಎಕ್ಸ್ಪಾನ್ಷನ್ ಆಗೋದ್ರಲ್ಲಿ ಒಂದು ಹೊಸ ಪ್ರಾಸ್ಪರಿಟಿ, ಅಂದರೆ ಹೇಗಂತ ಹೇಳಿದ್ರೆ ನೀವೊಂಥರ ನಿಮ್ಮದು ವಿಶ್ ಫುಲ್ಫಿಲ್ಮೆಂಟ್ ಆಗೋದ್ರಲ್ಲಿದೆ ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. ಅಂದರೆ ನೀವು ತುಂಬ ಈಗ ನಿಮ್ಮ ಫೈನಾನ್ಸಿಗೆ ನೀವು ತುಂಬ ಯೋಚನೆ ಮಾಡ್ತಿರ್ಬೋದು, ಅಥವಾ ನಿಮ್ಮ ಲೈಫಲ್ಲಿ ಒಂದು ಸ್ಟೆಬಿಲಿಟಿ ಇಲ್ಲದೆ ಇದ್ದಿರ್ಬೋದು, ಯಾವ ಕಡೆ ಹೋಗಬೇಕು, ಏನು ಮಾಡಬೇಕು, ಅಥವಾ ತುಂಬ ಕಷ್ಟ ಅಂತ ನೀವು ಅನ್ಕೊಂಡಿರ್ಬೋದು ಜೀವನದಲ್ಲಿ. ಸೊ ನಿಮ್ಮ ಕ್ಯಾರಿಯರ್ ಅಂದರೆ ಇದೊಂಥರ ಫಾಸ್ಟಾಗಿ ಮುಂದೆ ಫಾರ್ವರ್ಡ್ ಆಗ್ತದೆ, ಮೂವ್ಮೆಂಟ್ ಆಗ್ತದೆ ಅಂತ ಹೇಳ್ತಿದ್ದಾರೆ ಯೂನಿವರ್ಸ್ ನಿಮಗೆ. ಮುನಾಲಜಿಯಿಂದ 3 ಕಾರ್ಡ್ ತೆಗಿತಿದ್ದೇನೆ. New moon message. It is time to take action. New moon in Aries ಬಂದಿದೆ. It a time to give rather than take. New moon ಇಲ್ಲಿ ಎರಡು ಅಮಾವಾಸ್ಯೆ ಬಂದಿದೆ, ನೀವು ನೋಡ್ತಿರ್ಬೋದು. ಫುಲ್ ನ್ಯೂ ಮೂನ್ ಬಂದಿದೆ, ವರ್ಗೋ ಮತ್ತು Aries. Step out of your comfort zone. Communication is key. ಅಂದರೆ ಇಲ್ಲಿ ನ್ಯೂ ಮೂನ್ ಇನ್ ಜೆಮಿನಿ. ನೀವು ಇಲ್ಲಿ ಕೆಲವರು ನಿಮ್ಮದು ಥ್ರೋಟ್ ಚಕ್ರ ಏನು ಓಪನ್ ಆಗ್ತದೆ, ನೀವು ಯಾರಿಗಾದ್ರೂ ಮಾತಾಡಬೇಕು ಅಥವಾ ನೀವೇನಾದ್ರು ಸ್ಪೀಚ್ ಕೊಡಬೇಕು ಅಥವಾ ಯಾರಿಗಾದ್ರು ಯಾವುದಾದ್ರೂ ಒಂದು ನಿಮ್ಮದು ಮಾತಾಡಬೇಕು, ಏನೋ ಒಂದು ನೀವು ಹೇಳಬೇಕು ಅಂತ ಇರೋದು ಇನ್ನು ಮುಂದೆ ಹೇಳ್ತಿದ್ದೀರಿ. ಎಲ್ಲ ಕಡೆ ನ್ಯೂ ಮೂನ್ ಬಂದಿದೆ, 3 4 ಕಾರ್ಡಲ್ಲಿ 3 ಕಾರ್ಡಲ್ಲಿ ನ್ಯೂ ಮೂನ್ ಬಂದಿದೆ. ಈಗ ನಿಮ್ಗೆ ಆ್ಯಕ್ಷನ್ ತಗೊಳ್ಳುವಂಥ ಟೈಮ್ ಬಂದಿದೆ ಅಂತ ಹೇಳ್ತಿದ್ದಾರೆ ಇಲ್ಲಿ. ಅಂದರೆ ತುಂಬ ನೀವು ಸ್ಟ್ರಾಂಗ್ ಆಗಿ ಆ್ಯಕ್ಷನ್ ತಗೊಳ್ಬೇಕು. It is time to give rather than take ಅಂತ ಹೇಳಿ. ಅಂದರೆ ಈಗ ನೀವು ಜನಗಳಿಗೆ ಕೊಡುವಂಥ ಟೈಮ್ ಬರ್ತಾ ಇದೆ, ನಿಮ್ಮ ಕಂಫರ್ಟ್ ಝೋನಿಂದ ಹೊರಗೆ ಬನ್ನಿ ಅಂತ ಹೇಳ್ತಾರೆ. ಇಲ್ಲಿ ನಾರ್ತ್ ನೋಡ್ ಬಂದಿದೆ. ಅಂದರೆ ನೀವು ಈಗ ತುಂಬ ಕಂಫರ್ಟ್ ಝೋನಲ್ಲಿ ಇರ್ಬೋದು, ತುಂಬ ಟೆನ್ಷನ್ ಮಾಡ್ತಿರ್ಬೋದು, ಎಲ್ಲ ಕಳ್ಕೊಂಡೆ, ಎಲ್ಲನೂ ನನ್ನ ಜೀವನದಲ್ಲಿ ಮುಗ್ದು ಹೋಯ್ತು ಅಂತ ಹೇಳಿ. ಸೊ ಅದೆಲ್ಲವನ್ನು ನೀವು ಒಂದು ಫರ್ಮ್ ಫೌಂಡೇಶನ್ ಹಾಕಬೇಕು, ಸ್ಟ್ರಾಂಗ್ ಆಗಿ ಸ್ಟೇಬಲ್ ಆಗಬೇಕು ಅಂತ ಹೇಳ್ತಿದ್ದಾರೆ. ಆ್ಯಕ್ಷನ್ ತಗೊಳ್ಳೇಬೇಕು ಅಂತ ಹೇಳ್ತಿದ್ದಾರೆ. ಸೊ ಇಲ್ಲಿ ರಾದರ್ ದ್ಯಾನ್ ಟೇಕ್, ಈಗ ನೀವು ಕೊಡುವಂಥ ಟೈಮ್ ಬಂದಿದೆ. ಅಂದರೆ ನೀವು ಇದರಿಂದ ನನಗೇನು ಲಾಭ, ಏನು ಸಿಗ್ತದೆ, ಅಥವಾ ನೀವು ಇದರ ರಿಸಲ್ಟ್ಗೋಸ್ಕರ ಕಾಯ್ತಾ ಇರಬೇಡಿ. ನೀವು ಇಲ್ಲಿ ನಿಮ್ಮ ಕೆಲಸ ಮಾಡೋದಷ್ಟೇ ಇಂಪಾರ್ಟೆಂಟ್ ಅಂತ ಹೇಳ್ತಿದ್ದಾರೆ universe. Full moon in Taurus, detoxify, talk less, feel more, pieces, find a balance, cool your emotions. ಇಲ್ಲಿ ಯೂನಿವರ್ಸ್ ಹೇಳ್ತಿದ್ದಾರೆ, ನೀವು ತುಂಬ ಈಗ ಅಂದರೆ ಸ್ಟೆಬಿಲಿಟಿ ಇಲ್ಲದೆ ಇರ್ಬೋದು ನಿಮ್ಮ ಜೀವನದಲ್ಲಿ, ಒಂದು ಬ್ಯಾಲೆನ್ಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ನಿಮ್ಮ ಅಂದರೆ ತುಂಬ ನಿಮಗೆ ದುಃಖ ಇರ್ಬೋದು ಮನಸ್ಸಲ್ಲಿ, ಅಥವಾ ಏನೋ ಒಂದು ಫೀಲಿಂಗ್ಸ್ ಇರ್ಬೋದು, ಆ ಭಾವನೆಗಳನ್ನೆಲ್ಲ ಅಂದರೆ ತುಂಬ ಕೂಲ್ ಮಾಡ್ಕೊಳ್ಳಿ, ರಿಲೀಸ್ ಮಾಡಿ ಅಂತ ಹೇಳ್ತಿದ್ದಾರೆ. ಟಾಕ್ ಲೆಸ್ ಫೀಲ್ ಮೋರ್ ಅಂತ ಹೇಳ್ತಾರೆ. ಅಂದರೆ ನಾವು ಕೆಲವೊಮ್ಮೆ ನಮ್ಮ ಜೀವನದ ಬಗ್ಗೆ ಪದೇ ಪದೇ ಅಂದರೆ ಜೀವನದಲ್ಲಿ ಆದ ನೋವುಗಳನ್ನು ಪದೇ ಪದೇ ಇನ್ನೊಬ್ಬರು ಹೇಳುವುದ್ರಿಂದ ನಾವು ತುಂಬ ನೆಗೆಟಿವ್ ಎನರ್ಜಿಗೆ ಹೋಗ್ತಿದ್ದೇವೆ. ಅಥವಾ ಯಾವುದೇ ಒಂದು ವಿಷಯ ಇರಲಿ, ನೀವು ಆದಷ್ಟು ಕಡಿಮೆ ಮಾತಾಡಿ ಅಂತ ಹೇಳ್ತಿದ್ದಾರೆ. ಸೊ ನಾವು ಜಾಸ್ತಿ ಮಾತಾಡಿದ್ರಿಂದಲೂ ನಮ್ಮದು ಎನರ್ಜಿ ವೇಸ್ಟ್ ಆಗ್ತದೆ. ಸೊ ಕಡಿಮೆ ಮಾತಾಡಿ, ಫೀಲ್ ಮೋರ್ ಅಂತ, ಅಂದರೆ ತುಂಬ ಫೀಲ್ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಅಂದರೆ ಅನುಭವಿಸಿ ಜೀವನದಲ್ಲಿ ಅಂತ ಹೇಳಿ. ಸೊ ತುಂಬ ಅಂದರೆ ನೀವು ಇಲ್ಲಿ ಸೈಲೆಂಟ್ ಆಗಿರಬೇಕು ಆದಷ್ಟು ಅಂತ ಹೇಳ್ತಿದ್ದಾರೆ. ಸ್ವಲ್ಪ ಮಾತು ಕಡಿಮೆ ಮಾಡಿ, ಅಂದರೆ ಆ್ಯಕ್ಷನ್ ತಗೊಳ್ಳಿ ಅಂತ ಹೇಳ್ತಿದ್ದಾರೆ. ಇಲ್ಲಿ ನಿಮ್ಮದು ಡಿಟಾಕ್ಸಿಫೈ ಮಾಡ್ತಿದ್ದಾರೆ, ಅಂದರೆ ನಿಮ್ಮನ್ನೊಂದು ಪ್ಯೂರಿಫಿಕೇಶನ್ ಮಾಡ್ತಾ ಇದ್ದಾರೆ ಯೂನಿವರ್ಸ್. ಸೊ ನೀವಿಲ್ಲಿ ಆ್ಯಕ್ಷನ್ ತಗೊಳ್ಬೇಕಾ ತುಂಬ ಇಂಪಾರ್ಟೆಂಟ್, ಬ್ಯಾಲೆನ್ಸ್ ಹಾಕ್ಕೊಂಡು ಹೋಪ್ ಇಡಿ ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ ಇಲ್ಲಿ. ಇದು ನ್ಯೂ ಮೂನ್ ರೀಡಿಂಗ್. ಇಲ್ಲಿಗೆ ರೀಡಿಂಗ್ ಮುಗಿಸ್ತಿದ್ದೇನೆ. Thank you.